ರೇಣುಕಾಸ್ವಾಮಿ ಕೊಲೆ ಆರೋಪಿಗಳಿಗೆ ಗಲ್ಲು ಶಿಕ್ಷೆಯಾಗಲಿ: ತಿಪ್ಪೇರುದ್ರಸ್ವಾಮಿ ವಕೀಲರು. ಗಂಗಾವತಿ. ಗೌರವಾನ್ವಿತ ರಾಜ್ಯಪಾಲರು, ರಾಜಭವನ, ಬೆಂಗಳೂರು ಇವರಿಗೆ ಗಂಗಾವತಿ ತಹಶೀಲ್ದಾರರ ಮುಖಾಂತರ ಗಂಗಾವತಿ ತಾಲೂಕು ನಾಗರಿಕ ಸಮಾಜದಿಂದ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯವರನ್ನು ಅಪಹರಿಸಿ ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ಶೆಡ್ ಒಂದರಲ್ಲಿ ಕೂಡಿ ಹಾಕಿ ರಾತ್ರಿ ಇಡೀ ಚಿತ್ರಹಿಂಸೆ ಕೊಟ್ಟು ಆತನನ್ನು ಕೊಲೆ ಮಾಡಿರುವುದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಘಟನೆ. ಇದರಲ್ಲಿ ಪಾಲ್ಗೊಂಡ ದುರುಳರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ರೇಣುಕಾಸ್ವಾಮಿಯ ಮಡದಿಗೆ ಸರ್ಕಾರದಿಂದ ಒಂದು ನೌಕರಿಯನ್ನ ನೀಡಬೇಕು. ಹಣ, ಅಧಿಕಾರ, ಕಾನೂನಿನ ಮುಂದೆ ಯಾವುದು ಇಂಥ ಘಟನೆ ಸಂಭವಿಸದಂತಹ ಶಿಕ್ಷೆಯನ್ನು ಕಾನೂನು ನೀಡಲಿ ಮತ್ತು ರೇಣುಕಾಸ್ವಾಮಿಯ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಬೇಕೆಂದು ಗಂಗಾವತಿ ತಾಲೂಕು ನಾಗರಿಕ ಸಮಾಜದ ವತಿಯಿಂದ ರಾಜ್ಯಪಾಲರಲ್ಲಿ ಮನವಿ ಪತ್ರದ ಮೂಲಕ ಮನವಿ ಸಲ್ಲಿಸಿದರು. ನಂತರ ಮಾತನಾಡಿದ ಬಿಜೆಪಿ ಹಿರಿಯ ಮುಖಂಡ, ಕಾಡಾ ಮಾಜಿ ಅಧ್ಯಕ್ಷ ಹಾಗೂ ಖ್ಯಾತ ವಕೀಲರಾದ ತಿಪ್ಪೇರುದ್ರಸ್ವಾಮಿ ಮಾತನಾಡುತ್ತಾ, ರೇಣುಕಾಸ್ವಾಮಿ ಪವಿತ್ರ ಗೌಡರಿಗೆ ಅಶ್ಲೀಲ ಮೆಸೇಜ್ ಮಾಡಿದ್ದಾರೆ ಎಂಬ ಕಾರಣಕ್ಕಾಗಿ ದರ್ಶನ್ ಹಾಗೂ ಆತನ ಗ್ಯಾಂಗ್ ಸೇರಿಕೊಂಡು ಮೋಸದಿಂದ ಚಿತ್ರದುರ್ಗದಿಂದ ಬೆಂಗಳೂರಿನ ಪಟ್ಟಣಗೆರೆಗೆ ಕರೆದುಕೊಂಡು ಹೋಗಿ ಅವನಿಗೆ ಬುದ್ಧಿ ಹೇಳಿ, ಇಲ್ಲ ಅವರೇ ಪೊಲೀಸ್ ಕಂಪ್ಲೇಂಟ್ ಅನ್ನು ಕೊಟ್ಟು ಕಾನೂನು ಪ್ರಕಾರ ಆತನ ಮೇಲೆ ಕ್ರಮವನ್ನ ಜರುಗಿಸಬಹುದಿತ್ತು. ಆದರೆ ಅದನ್ನ ಬಿಟ್ಟು ಈ ನೆಲದ, ಈ ದೇಶದ ಪವಿತ್ರ ಕಾನೂನನ್ನು ಕೈಗೆತ್ತಿಕೊಂಡು ಆತನನ್ನು ಅಮಾನುಷ್ಯವಾಗಿ ಕೊಲೆ ಮಾಡಿರುವುದು ಅಕ್ಷಮ್ಯ ಅಪರಾಧ. ಜೊತೆಗೆ ಯಾರು ಕ್ಷಮಿಸಲಾರದಂತಹ ಕೃತ್ಯವನ್ನು ದರ್ಶನ್ ಮತ್ತು ಆತನ ಗ್ಯಾಂಗ್ ಮಾಡಿದೆ. ಆತ ಒಬ್ಬ ಸಿನಿಮಾ ನಟನಾಗಿ ತೆರೆಯ ಮೇಲೆ ಸಮಾಜಕ್ಕೆ ಒಳ್ಳೆಯ ಮೆಸೇಜ್ ನೀಡುತ್ತಿದ್ದವರು ಇಂದು ಅಮಾಯಕ ರೇಣುಕಾ ಸ್ವಾಮಿಯನ್ನು ಕೊಲೆ ಮಾಡಿರುವುದು ನಿಜಕ್ಕೂ ಇದು ಹೇಯ ಕೃತ್ಯ. ದುಡ್ಡಿದ್ದರೆ ಏನು ಬೇಕಾದರೂ ದಕ್ಕಿಸಿಕೊಳ್ಳಬಹುದು ಎಂಬ ಅಹಂಕಾರ ದರ್ಶನ್ಗೆ ಹೆಚ್ಚಾಗಿದ್ದು, ದುಡ್ಡಿನ ದರ್ಪದಿಂದ ಮದಗಜನಂತೆ ಮೆರೆದಾಡುತ್ತಿದ್ದ ಇವನು ಕೊಲೆ ಕೇಸಿನಲ್ಲಿ ಅವರವರಿಗೆ ಪೊಲೀಸ್ ಇನ್ಸ್ಪೆಕ್ಟರಿಗೆ ಐದು ಕೋಟಿ ಹಣ ಸಾಗಿಸಲು ಮೂವತ್ತು ಲಕ್ಷ ಹಣದ ದರ್ಪದಿಂದ ಬಡವರನ್ನು ಕೊಂಡುಕೊಳ್ಳಬಲ್ಲೆ ಅಂದುಕೊಂಡಿದ್ದರೆ ಅದು ಅವರ ಮೂರ್ಖತನದ ಪರಮಾವಧಿ ಎಂದು ಜಂಗಮ ಸಮಾಜದ ಹಿರಿಯ ಮುಖಂಡ ತಿಪ್ಪೇರುದ್ರಸ್ವಾಮಿ ಉಗ್ರವಾಗಿ ಖಂಡಿಸಿದ್ದಾರೆ.
ಈ ನೆಲದ ಕಾನೂನು ಬಡವರಿಗೊಂದು, ಶ್ರೀಮಂತರಿಗೊಂದು, ಮಂತ್ರಿಗಳಿಗೊಂದು ಎಂದು ಇಲ್ಲ, ಎಲ್ಲರಿಗೂ ಒಂದೇ ಕಾನೂನು. ಹಾಗಾಗಿ ತಪ್ಪು ಮಾಡಿದವರಿಗೆ ಕಠಿಣ ಶಿಕ್ಷೆಯಾಗಲಿ, ರೇಣುಕಾಸ್ವಾಮಿ ಕುಟುಂಬಕ್ಕೆ ಸರ್ಕಾರ ನ್ಯಾಯ ನೀಡಲಿ ಎಂದು ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ರಾಮನಾಯ್ಕ್, ಗೋವಿಂದಪ್ಪ ಮ್ಯಾಧಾರ್, ಸಮಾಜದ ಮುಖಂಡರಾದ ರೇವಣಸಿದ್ದಯ್ಯ ಸ್ವಾಮಿ ಹರಳಿಮಠ, ಸಂಗಯ್ಯಸ್ವಾಮಿ.
ಎಲ್ಲ ಸಮುದಾಯದವರು ಇಲ್ಲಿ ನಾವು ಸೇರಿದ್ದೀವಿ. ಕಾರಣ ದುಃಖದಲ್ಲಿ ಬಂದು ನಮ್ಮ ರೇಣುಕಾ ಸ್ವಾಮಿಯ ಹತ್ಯೆ ವಿಷಯ ಏನೆಂದರೆ, ಅವರ ದಂಪತಿ ಗರ್ಭಿಣಿ. ಆ ದಂಪತಿ ಗರ್ಭಿಣಿ ಅವ ಆ ಅಮ್ಮನ ತಾಯಿ ಜಂಗಮರು ಅವರು ನಮಗೆ ಗುರುಗಳೇ. ಆ ತಾಯಿ ಶಾಪ ಅವನು ದರ್ಶನಿಗೆ ತಟ್ಟೇ ತ ತಟ್ಟತ್ತೆ ಒಂದು. ಎರಡನೇ ವಿಷಯ, ಕಾನೂನು ಈ ಮಟ್ಟಕ್ಕೆ ಬಂದಿದೆ, ಅದು ಏನು ಶಿಕ್ಷೆ ಆಗಬೇಕು ಸರಿಯಾಗಿ ಶಿಕ್ಷೆ ಆಗತ್ತೆ. ಇದು ಇಡೀ ನಮ್ಮ ಕರ್ನಾಟಕದ ಆರು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ರೊಚ್ಚಿಗೆದ್ದಿದ್ದಾರೆ. ಅದೇ ಥರ ಇಡೀ ಭಾರತ ದೇಶ ನೂರ ನಲವತ್ತು ಕೋಟಿ ಜನರೆಲ್ಲ ರೊಚ್ಚಿಗೆದ್ದಿದ್ದಾರೆ. ಇದು ಮಾತ್ರ ಅವನಿಗೆ ಕಟ್ಟಿಟ್ಟ ಬುತ್ತಿ ಶಿಕ್ಷೆ, ಸರಿಯಾದ ಶಿಕ್ಷೆ ಆಗತ್ತೆ, ಕಾನೂನು ಸರಿಯಾದ ಶಿಕ್ಷೆ ಕೊಡತ್ತೆ, ಆ ವಿಶ್ವಾಸ ನಮಗಿದೆ. ಆ ತಾಯಿಗೆ ಒಂದು ಜೀವನಕ್ಕೆ ನಾ ನನ್ನ ಒಂದು ಆಸೆ, ಆ ಎಮ್ಮಗೆ ಒಂದು ಎಂಪ್ಲಾಯ್ ಒಂದು ಗೌರ್ಮೆಂಟ್ ಜಾಬ್ ಆದರೆ ಅವ್ರ ಜೀವನ ಒಂದು ಸ್ವಲ್ಪ ಅತ್ಯುತ್ತಮ ಇರು ಇರಲಿಕ್ಕೆ ಸಾಧ್ಯ ಕೊಡಲಿ ಅಂತಂತಂದು ನಮ್ಮೆಲ್ಲರ ಒಂದು ಆಸೆ, ಆಕಾಂಕ್ಷೆ, ಬೇಡಿಕೆ. ನನ್ನ ಎರಡು ಮಾತು.
ಯುವಕನಾಗಿರುವಂಥ ರೇಣುಕಾ ಸ್ವಾಮಿಯ ಹತ್ಯೆ ಖಂಡಿಸಿ ರಾಜ್ಯಾದ್ಯಂತ ಏನು ಪ್ರತಿಭಟನೆ ಮತ್ತು ಒತ್ತಾಯಗಳು ನಡೀತಾ ಇದೆ. ಈಗಾಗಲೇ ಘನ ಸರ್ಕಾರ ಈ ಬಗ್ಗೆ ತನಿಖೆಯನ್ನು ನಡೆಸ್ತಾ ಇದೆ. ಅವರು ಬಂಧನಕ್ಕೂ ಕೂಡ ಒಳಗಾಗಿದ್ದಾರೆ ಹತ್ತೊಂಬತ್ತು ಜನ. ರೇಣುಕಾ ಸ್ವಾಮಿ ಅವರು ಪವಿತ್ರ ಗೌಡಗ ಮೆಸೇಜ್ ಮಾಡಿದ್ರು ಅಂತೇಳಿ, ಅಶ್ಲೀಲ ಮೆಸೇಜ್ ಮಾಡಿದ್ರು ಅಂತೇಳಿ ಪವಿತ್ರ ಗೌಡನ ಮಾತು ಕೇಳಿ ದರ್ಶನ ಮತ್ತು ಆತನ ಗ್ಯಾಂಗ್ ಸೇರಿ ನೀನು ಕ್ಷಮೆ ಕೇಳ್ಬಿಡು, ನಿನಗೆ ಕ್ಷಮಿಸಿ ದರ್ಶನ್ ಅವ್ರ ಜೊತೆಗೆ ಫೋಟೋ ತೆಗೆಸಿ ನಿನಗೆ ಒಳ್ಳೆಯದನ್ನು ಮಾಡಿ ಕಳಿಸ್ತೀವಿ ಅಂತೇಳಿ ರಾಘವೇಂದ್ರ ಅಂತಕ್ಕಂಥ ವ್ಯಕ್ತಿ ಮೋಸ ಮಾಡಿ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದ್ಮೇಲೆ ಪಟ್ಟಣಗೆರೆ ಶೆಡ್ನಲ್ಲಿ ಹಾಕಿ ಚಿತ್ರಹಿಂಸೆಯನ್ನು ಕೊಟ್ಟಿರ್ತಕ್ಕಂಥ ತಾವು ಮಾಧ್ಯಮದಲ್ಲಿ ನೋಡಿದ್ದೀರಿ.
ಕಾನೂನು ಸೈಬರ್ ಕ್ರೈಮ್ ಆಕ್ಟ್ನಲ್ಲಿ ಅಶ್ಲೀಲ ಮೆಸೇಜ್ ಹಾಕಿದ್ರೆ ಒಂದು ಕೇಸ್ ಹಾಕಿ ಅವನ ಮೇಲೆ ಕ್ರಮ ತೆಗೆದುಕೊಳ್ಬೋದಾಗಿತ್ತು. ಇಲ್ಲದೆ ಹೋಗಿದ್ರೆ ಅವನಿಗೆ ಕರೆದು ಬುದ್ಧಿ ಮಾತು ಹೇಳಿ ಕಳಿಸ್ಬೋದಾಗಿತ್ತು. ಕರೆಂಟ್ ಶಾಕ್ ಕೊಡ್ತಕ್ಕಂಥದ್ದು, ಮರ್ಮಾಂಗ ಕೊದೆಯತಕ್ಕಂಥದ್ದು, ಚಿತ್ರಹಿಂಸೆ ಕೊಡ್ತಕ್ಕಂಥದ್ದು, ಕಾನೂನು ಕೈಗೆ ತಗೊಳ್ತಕ್ಕಂಥದ್ದು, ಒಬ್ಬ ಮೇರು ನಟನಾಗಿರ್ತಕ್ಕಂಥ ದರ್ಶನ್ ಅನೇಕ ಪಾತ್ರಗಳ ಮೂಲಕ ಜೀವ ತುಂಬಿ ಸಮಾಜಕ್ಕೆ ಮಾರ್ಗದರ್ಶನ ಮಾಡಿದಂಥ ಒಬ್ಬ ವ್ಯಕ್ತಿ ಇಂಥ ಹೀನಾಯವಾಗಿರ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿರುವುದು ಇದು ಅತ್ಯಂತ ಕ್ಷಮಿಸಲಾರದಂತಹ ಅಪರಾಧ ಅಂತಕ್ಕಂಥದ್ದು ಇಡೀ ದೇಶಕ್ಕೆ ಗೊತ್ತಾಗಿದೆ ಮತ್ತು ನಮ್ಮ ನಾಡಿಗೆ ಗೊತ್ತಾಗಿದೆ. ಕಾನೂನನ್ನ ಕೈಗೆ ತಗೊಂಡು ಹಣಮದ, ಅರ್ಥಮದ, ಅಖಿಲೈಶ್ವರ್ಯಗಳ ಮದಗಳಿಂದ ಮದಗಜನಂತೆ ತನ್ನ ಸೊಕ್ಕಿನಲ್ಲಿ ಏನನ್ನಾದರೂ ಮಾಡಿ ದಕ್ಕಿಸಿಕೊಳ್ಳಬಹುದು ದುಡ್ಡಿದ್ರೆ ಅಂತೇಳಿ ಸಬ್ ಇನ್ಸ್ಪೆಕ್ಟರ್ಗಳಿಗೆ ಐದು ಕೋಟಿ ಕೊಡ್ತೀನಿ, ಇದನ್ನ ಮುಚ್ಚಾಕಿ ಮೂವತ್ತು ಲಕ್ಷ ಕೊಡ್ತೀನಿ, ಇದನ್ನ ಶವ ಆ ಕಡೆ ತಗೊಂಡು ಹೋಗಿ ಅಂತ ಹೇಳಿ ಬಡವರನ್ನ ಹಣದ ಮೂಲಕ ಮುಚ್ಚಾಕಬಹುದು ಅಂತ ದರ್ಶನ್ ಅವರು ಏನಾದರೂ ತಿಳ್ಕೊಂಡಿದ್ರೆ ಅದು ಅವರ ಮೂರ್ಖತನದ ಪರಮಾವಧಿ ಅಂತ ಈಗಾಗಲೇ ಗೊತ್ತಾಗಿದೆ. ಇವತ್ತು ಇದು ಒಂದು ಸಮಾಜದ ವ್ಯಕ್ತಿ ಅಲ್ಲ, ಇಲ್ಲಿ ಲಂಬಾಣಿ ಸಮಾಜದವರು, ಮೇದಾರ್ ಸಮಾಜದವರು, ಲಿಂಗಾಯತ್ ಸಮಾಜದವರು, ಬೇರೆ ಬೇರೆ ಎಲ್ಲ ಸಮಾಜದ ವ್ಯಕ್ತಿಗಳು ಕೂಡ ಇಲ್ಲಿ, ರೆಡ್ಡಿ ಸಮಾಜದವರು, ಎಲ್ಲವೆಲ್ಲ ಸಮಾಜದವರು ಕೂಡ ಇಲ್ಲಿ ಇದ್ದಾರೆ. ಇದು ನಾಗರಿಕ ವೇದಿಕೆಯಿಂದ ಗಂಗಾವತಿಯೊಳಗ ನಾವು ಇದನ್ನ ಬಹು ದೊಡ್ಡ ಪ್ರಮಾಣದಲ್ಲಿ ನೇಹ ಹತ್ಯೆ ಮಾಡಿದಾಗ ಯಾವ ಥರ ಖಂಡಿಸಿದ್ದು ಅದನ್ನು ಮಾಡಬಹುದಾಗಿತ್ತು. ಆದರೆ ಮಾಧ್ಯಮ ಮಿತ್ರರು ಇದನ್ನ ಬಹಳ ಚುರುಕಾಗಿ ಚಾಲನೆ ಕೊಟ್ಟು ಸರ್ಕಾರದ ಹೊರಗೂ ಒಳಗೂ ಕಣ್ಣು ತರಿಸುವಂತ ಕ್ರಿಯೆಯನ್ನ ಮಾಧ್ಯಮ ಸ್ನೇಹಿತರು ಮಾಡಿದ್ದಾರೆ. ಅವರಿಗೆ ನಾವು ಚಿರಋಣಿಯಾಗಿದ್ದೇವೆ. ಆ ಕಾರಣ ಇಂಥ ಘಟನೆ ಮತ್ತೊಮ್ಮೆ ಜರುಗದಂತೆ ಕಾನೂನು ದೊಡ್ಡವರಿಗೆ ಒಂದು, ಸಣ್ಣನು ಒಂದು, ಯಾವುದೇ ಮಂತ್ರಿ ಆಗಿದ್ರು ಕೂಡ ಅದೇ ಸಿ ಆರ್ ಪಿ ಸಿ, ಅದೇ ಸಿ ಪಿ ಸಿ ಇದೆ. ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಒಂದೇ ಇದೆ. ಈ ದೇಶದ ಉನ್ನತ ಹುದ್ದೆಯಲ್ಲಿದ್ದರೂ ಕೂಡ ಒಂದೇ ಕಾನೂನು. ಕಾನೂನಾತ್ಮಕವಾಗಿ ಏನು ನಡೀತಾ ಇದೆ, ಒಳಗ ಪ್ರಸನ್ನ ಕುಮಾರ ವಿಶೇಷ ಅಭಿಯೋಜಕರನ್ನ ಟ್ರಾನ್ಸ್ಫರ್ ಮಾಡಿ ಕೇಸನ್ನು ವೀಕ್ ಮಾಡ್ಬೇಕಂತ ಒಂದು ಗುಮಾನಿ ನಡೀತಾ ಇದೆ. ನಾವು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಕಾನೂನು ಮಂತ್ರಿ, ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ. ಇದು ಬಹಳ ಗಂಭೀರವಾದ ಪ್ರಕರಣ ಆಗಿರೋದ್ರಿಂದ ಈ ಪ್ರಕರಣವನ್ನ ಚಾರ್ಜ್ ಶೀಟ್ ಹಾಕುವವರಿಗೆ ಸರ್ಕಾರ ಯಾರು ಒತ್ತಡ ತಂದರೂ ಕೂಡ ಹಸ್ತಕ್ಷೇಪ ಮಾಡದೆ ಪ್ರಾಮಾಣಿಕ ಪಾರದರ್ಶಕ ಒಂದು ತನಿಖೆ ನಡೆದು ಅವರಿಗೆ ಶಿಕ್ಷೆ ಆಗುವ ರೀತಿಯಲ್ಲಿ ಏನು ತನಿಖೆಯನ್ನು ಮುಕ್ತಾಯಗೊಳಿಸೋದಕ್ಕೆ ಸರ್ಕಾರ ಸಹಕಾರ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನ ನಾಗರಿಕ ವೇದಿಕೆಯಿಂದ ನಾವು ಈ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ತಿದ್ದೇವೆ. ಇವತ್ತು ಮನವಿ ಸಣ್ಣದಾಗಿರ್ಬೋದು, ತೊಂಬತ್ತು ದಿವಸದವರೆಗೆ ತನಿಖೆ ಮಾಡೋದು ಪೊಲೀಸ್ ಅಧಿಕಾರಿಗಳಿಗೆ ಕೊಟ್ಟಿರ್ತಕ್ಕಂಥ ಪರಮೋಚ್ಚ ಅಧಿಕಾರ ತನಿಖೆ ಅಂತಕ್ಕಂಥ, ಇನ್ವೆಸ್ಟಿಗೇಷನ್ ಅಂತಕ್ಕಂಥದ್ದು. ಇನ್ವೆಸ್ಟಿಗೇಷನ್ನಲ್ಲಿ ಯಾವುದೇ ಪ್ರಭಾವಿ ಸಚಿವರು, ಪ್ರಭಾವಿ ಮುಖಂಡರು ಒತ್ತಾಯ ಮಾಡಿದ್ರು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಯಾವುದಕ್ಕೆ ಮಣಿಯುವುದಿಲ್ಲ ಅಂತ ಹೇಳಿದಾರಲ್ಲ, ಈ ಮಾತು ಕೊನೆಯವರೆಗೆ ಸಿದ್ದರಾಮಯ್ಯನವರು ಉಳಿಸ್ಕೊಳ್ತಾರೆ. ಈ ಸಮಾಜದ ವ್ಯಕ್ತಿಗೆ, ರೇಣುಕಾ ಸ್ವಾಮಿ ಕುಟುಂಬಕ್ಕೆ, ರೇಣುಕಾ ಸ್ವಾಮಿ ತಂದೆ ತಾಯಿಗಳಿಗೆ, ರೇಣುಕಾ ಸ್ವಾಮಿ ಹೆಂಡತಿಗೆ ಗೌರವ, ಅವರ ಮರ್ಯಾದೆ ಸಿಗುವಂಥ ರೀತಿಯಲ್ಲಿ, ನ್ಯಾಯ ಸಿಗುವಂಥ ರೀತಿಯಲ್ಲಿ, ರೇಣುಕಾ ಸ್ವಾಮಿ ಆತ್ಮಕ್ಕೆ ಶಾಂತಿ ಸಿಗುವ ರೀತಿಯಲ್ಲಿ ಸರ್ಕಾರ ಮುನ್ನಡೆಸಬೇಕು ಅಂತಕ್ಕಂಥ ಒತ್ತಾಯವನ್ನ ಇವತ್ತು ಗಂಗಾವತಿಯ ನಾಗರಿಕ ವೇದಿಕೆ ಮತ್ತು ಸಮಾಜ.